ಹಾಯ್ ಎಲ್ರಿಗೂ ನಮಸ್ಕಾರ, welcome to Shreenvita YouTube channel. ಇವತ್ತಿನ ಈ ವಿಡಿಯೋದಲ್ಲಿ vanilla sponge cake ಹೇಗೆ ಮಾಡೋದು ಅಂತ ತೋರಿಸ್ತೀನಿ. Without butter, without beater, butter use ಮಾಡದೆ ಬರೀ ಆಯಿಲ್ ಯೂಸ್ ಮಾಡಿಕೊಂಡು ಕೇಕ್ ಮಾಡ್ತಾಯಿದ್ದೀನಿ. ಸೊ ಹಾಗಿದ್ದರೆ ತಡ ಮಾಡದೆ ಬನ್ನಿ, ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಇವಾಗ ಮಿಕ್ಸಿಂಗ್ ಬೌಲ್ಗೆ ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಳ್ಳೋಣ. ಅದಕ್ಕೆ ಒಂದು ಮಿಕ್ಸಿಂಗ್ ಬೌಲ್ ತೊಗೊಳ್ಳಿ, 1 ಕಪ್ ಮೈದಾ ಹಾಕ್ಕೊಳ್ಳಿ, 1 ಟೀ ಸ್ಪೂನ್ ಬೇಕಿಂಗ್ ಪೌಡರ್ ಬೇಕಾಗುತ್ತೆ, 1/4 ಟೀ ಸ್ಪೂನು ಬೇಕಿಂಗ್ ಸೋಡಾ ಬೇಕಾಗುತ್ತೆ, ಅಂದರೆ ಅಡುಗೆ ಸೋಡಾ. ನಿಮ್ಮ ಹತ್ರ ಏನಾದರೂ ಬೇಕಿಂಗ್ ಪೌಡರ್ ಇಲ್ಲ ಅಂತ ಹೇಳಿದ್ರೆ ಬೇಕಿಂಗ್ ಸೋಡಾನೇ ಇನ್ನೊಂದು ಅರ್ಧ ಟೀ ಸ್ಪೂನ್ ಹಾಕೋಬೋದು. ಇದರಲ್ಲಿ ಕಸ ಅಥವಾ ಗಂಟೆ ಏನಾದರೂ ಇರುತ್ತೆ ಅಂತ ಈ ಥರ ಜರಡೆ ಇಟ್ಕೊಂಡು ಪಕ್ಕದಲ್ಲಿ ಎತ್ತಿಟ್ಕೊಳ್ಳಿ. ಇವಾಗ ಒಂದು ಮಿಕ್ಸಿಂಗ್ ಜಾರ್ ತೊಗೊಂಡು ಅದಕ್ಕೆ ಅರ್ಧ ಕಪ್ ಸಕ್ಕರೆ ಹಾಕ್ಕೊಳ್ಳಿ. ಅರ್ಧ ಕಪ್ ಸಕ್ಕರೆನ ಫೈನ್ ಪೌಡರ್ ಮಾಡ್ಕೋಬೇಕು. ಇದಕ್ಕೆ ಇವಾಗ 1/3 ಕಪ್ ಎಣ್ಣೆ ತೊಗೊಳ್ಳಿ. ನಾನ್ ಫ್ಲೇವರ್ಡ್ ಆಯಿಲ್ ತೊಗೋಬೇಕು, ಸನ್ಫ್ಲವರ್ ಆಯಿಲು ಇಲ್ಲಾಂದರೆ ರೈಸ್ ಬ್ರ್ಯಾಂಡ್ ಆಯಿಲು. ಇದಕ್ಕೆ 2ರಿಂದ 3 ಎಗ್ ತೊಗೊಳ್ಳಿ, 3 ತೊಗೋಬೋದು. ನಾನಿಲ್ಲಿ 2 ಯೂಸ್ ಮಾಡಿದ್ದೀನಿ. 3 ತೊಗೊಂಡ್ರೆ ಇನ್ನು ಸ್ವಲ್ಪ ಸ್ಪಾಂಜಿಯಾಗಿ ಬರುತ್ತೆ. ಪಿಂಚ್ ಆಫ್ ಸಾಲ್ಟ್ ತೊಗೊಳ್ಳಿ, ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. 2ರಿಂದ 3 ಟೇಬಲ್ ಸ್ಪೂನ್ ಹಾಲು ಹಾಕ್ಕೊಳ್ಳಿ. ಇದು ಕಾಯಿಸಿ ಆರಿಸಿರೋಂಥ ಹಾಲು. 3/4 ಟೀ ಸ್ಪೂನ್ ವೆನಿಲ್ಲಾ ಎಸೆನ್ಸ್ ತೊಗೊಳ್ಳಿ. ಎಗ್ ತೊಗೊಂಡ್ರಿಂದ 3/4 ಟೀ ಸ್ಪೂನ್ ತೊಗೊಂಡಿದ್ದೀನಿ. ನೀವೇನಾದರೂ ಎಗ್ಲೆಸ್ ಮಾಡಿದ್ರೆ ಅರ್ಧ ಟೀ ಸ್ಪೂನ್ ಸರಿಯಾಗುತ್ತೆ. ನೋಡಿ, ಈ ಥರ ಸ್ಮೂತ್ ಕ್ರೀಮಿ ಟೆಕ್ಸ್ಚರ್ ಇರಬೇಕು, ಆ ಥರ ರುಬ್ಕೊಳ್ಳಿ. ನಿಮಗೆ ಎಗ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಎಗ್ ಜಾಗದಲ್ಲಿ ಅರ್ಧ ಕಪ್ ಮೊಸರು ಯೂಸ್ ಮಾಡ್ಕೋಬೋದು. ಇವಾಗ ಈ ಪೇಸ್ಟ್ನ ಮೈದಾ ಹಿಟ್ಟಲ್ಲಿ ಹಾಕ್ಕೊಳ್ಳಿ. ಎಲ್ಲ ಕಂಪ್ಲೀಟಾಗಿ ಹಾಕ್ಕೊಂಡಾದಮೇಲೆ ಈ ಸ್ಪ್ಯಾಚುಲಾ ಅಥವಾ ವಿಸ್ಕರ್ದಲ್ಲಿ ಈ ಥರ ಕಲಿಸ್ಕೋಬೇಕು ಒಂದೇ ಡೈರೆಕ್ಷನಲ್ಲಿ. ನೀವು ಸ್ಪ್ಯಾಚುಲಾ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಈ ಥರ cut and fold method use ಮಾಡಬೇಕು. ಒಂದು ಡೈರೆಕ್ಷನಲ್ಲಿ ಕಲಸಿ ಈ ಥರ ಕಟ್ ಮಾಡಬೇಕು. ಒಂದು ಗಂಟಿಲ್ಲದೆ ಇರೋ ಹಾಗೆ ಇದನ್ನು ಕಂಪ್ಲೀಟಾಗಿ ಸ್ಮೂತ್ ಟೆಕ್ಸ್ಚರಲ್ಲಿ ಕಲಿಸ್ಕೋಬೇಕು. ಹಂಗೆ ಮಾಡಿಕೊಂಡ್ರೇ ಕೇಕು ತುಂಬ ಚೆನ್ನಾಗಿ ಬರೋದು. ಒಂದೇ ಡೈರೆಕ್ಷನಲ್ಲಿ ಕಲಿಸ್ಕೋಬೇಕು ಈ ಥರ. ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬಂದಿರಬೇಕು, ಈ ಥರ ರಿಬ್ಬನ್ ಕನ್ಸಿಸ್ಟೆನ್ಸಿಯಲ್ಲೇ ಇರಬೇಕು. ನಿಮಗೇನಾದ್ರು ಸ್ವಲ್ಪ ಗಟ್ಟಿ ಅನಿಸಿದ್ರೆ ಸ್ವಲ್ಪ ಹಾಲು ಹಾಕ್ಕೊಂಡು ಮತ್ತೆ ಕಲಿಸ್ಕೊಳ್ಳಿ. ಕೇಕ್ ಬ್ಯಾಟರ್ ರೆಡಿಯಾಗಿದೆ. ಇವಾಗ ಬೇಕ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಬೇಕಿಂಗ್ ಟಿನ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಬೇಕಿಂಗ್ ಟಿನ್ ಇಲ್ಲ ಅಂತ ಹೇಳಿದ್ರೆ ಒಂದು ಅಲ್ಯೂಮಿನಿಯಂ ಪಾತ್ರೆ ತೊಗೊಳ್ಳಿ. ನಾನಿಲ್ಲಿ ತಳಭಾಗಕ್ಕೆ ಎಣ್ಣೆ ಸವರ್ಕೊಂಡು ಅದ್ರ ಮೇಲೆ ಬಟರ್ ಪೇಪರ್ ಹಾಕಿದ್ದೀನಿ. ಇವಾಗ ಕೇಕ್ ಬ್ಯಾಟರ್ನ ಬೇಕಿಂಗ್ ಟಿನ್ ಒಳಗಡೆ ಹಾಕ್ಕೊಳ್ಳಿ. ಈ ಥರ ಟ್ಯಾಪ್ ಮಾಡಿ, ಏನಾದರೂ ಏರ್ ಬಬಲ್ಸ್ ಇದ್ದರೆ ಹೋಗುತ್ತೆ. ನಾನಿದ್ರ ಮೇಲೆ ಟೂಟಿ ಫ್ರೂಟಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಡ್ರೈ ಫ್ರೂಟ್ಸ್ ಕೂಡ ಕಟ್ ಮಾಡಿ ಹಾಕ್ಕೋಬೋದು. ನಾನಿಲ್ಲಿ ಕೇಕ್ನ ಬೇಕ್ ಮಾಡೋಕ್ಕೆ ಅವೆನ್ ಯೂಸ್ ಮಾಡ್ತಿದ್ದೀನಿ. ಇವಾಗ ಇದನ್ನು ಅವೆನ್ ಒಳಗಿಡೋಣ. ಪ್ರೀ ಹೀಟೆಡ್ ಅವೆನ್ನು. ಇದು 180 ಡಿಗ್ರಿ ಸೆಲ್ಸಿಯಸಲ್ಲಿ ಪ್ರೀ ಹೀಟ್ ಮಾಡಬೇಕು. Then 30 minutes ಇದನ್ನು ಬೇಕ್ ಮಾಡಬೇಕು.
ಈ ಥರ ಟೂತ್ ಪಿಕ್ ಅಥವಾ ಚಾಕುನ ಇನ್ಸರ್ಟ್ ಮಾಡಿ ನೋಡಿದ್ರೆ ಏನೂ ಅಂಟ್ಕೊತಿಲ್ಲ ಅಂತ ಹೇಳಿದ್ರೆ ಇದು ಪರ್ಫೆಕ್ಟಾಗಿ ಬೇಕಾಗಿದೆ ಅಂತ. ಇವಾಗ ಇದು ಪರ್ಫೆಕ್ಟಾಗಿ ಬೇಕಾಗಿದೆ. ಸ್ವಲ್ಪ ತಣ್ಣಗಾಗಕ್ಕೆ. ಇವಾಗ ಇದನ್ನು ಡಿಮಾಲ್ಡ್ ಮಾಡಿಕೊಂಡು ನಿಮಗೆ ಬೇಕಾಗಿರುವಂಥ ಶೇಪಲ್ಲಿ ಕಟ್ ಮಾಡ್ಕೊಂಡು ಸರ್ವ್ ಮಾಡ್ಕೊಳ್ಳೋದಷ್ಟೇ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಕೇಕ್ ಮಾಡೋದು ಅಂತ. ಅಪ್ಕಮಿಂಗ್ ವಿಡಿಯೋಸಲ್ಲಿ ಅವನ್ ಇಲ್ಲದೇ ಕೇಕ್ ಮಾಡೋದು ತೋರಿಸ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you for watching.